ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ Yadgir Newsಗೆ ಸ್ವಾಗತ. ನೀವು ನೋಡ್ತಾ ಇದ್ರಲ್ಲ, ಇದು ಒಂದು ಸುಟ್ಟು ಕರಕಲಾಗಿದೆ ಒಂದು ಲಾರಿಯಲ್ಲಿ. ಇದು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಬೂರ್ಪಲ್ಲಿ ಮತ್ತು ಯಾನಾಗುಂದಿ ಎರಡು ಊರುಗಳ ನಡುವೆ ಆಗಿದಂಥ ಘಟನೆ. ಯಾದಗಿರಿ ಹೈದರಾಬಾದ್ ಹೋಗುವ ಮುಖ್ಯ ರಸ್ತೆಯಲ್ಲಿ ಆಗಿರುವಂಥ ಘಟನೆ. ಇದರಲ್ಲಿ ಏನಿದಾವೆ, ಇದು ಎಲ್ಲಿಗೆ ಹೋಗ್ತಾ ಇದ್ರು, ಎಲ್ಲ ಶಾಂಪಲ್ ತಗೊಂಡು ಹೋಗ್ತಾ ಇದ್ರ, ಇದೆಲ್ಲ ಮೆಡಿಕಲ್ದು ಕಾಣ್ತಾ ಇದೆ. ಎಲ್ಲ ಸುಟ್ಟು ಭಸ್ಮವಾಗಿ ಆಗಿ ಹೋಗಿದೆ ಎಲ್ಲ ಸಾಮಾನುಗಳು. ಇದು ಏನೋ ಸಮಥಿಂಗ್ ರಾಂಗ್ ಅನ್ನೋ ಥರ ಕಾಣ್ತಾ ಇದೆ. ಎಲ್ಲ ಶಾಂಪಲ್ಗಳು ಇದು ಇದರಲ್ಲಿ ಈ ಈ ಶಾಂಪಲ್ಗಳು ಎಲ್ಲಿಗೆ ಹೋಗ್ ಹೋಗ್ತಾ ಇದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗಬೇಕು. ನೋಡಿ ಸ್ನೇಹಿತರೆ, ಇದು ಶಾಂಪಲ್ಗಳು ಕಾಣ್ತಾ ಇದ್ದಾವೆ. ಮೆಡಿಕಲ್ ಫೀಲ್ಡಿನ ಗಾಡಿ ಕಾಣ್ತಾ ಇದೆ. ಎಲ್ಲ ನೋಡಿದ್ರೆ ಎಲ್ಲ ಸುಟ್ಟು ಭಸ್ಮವಾಗಿ ಆಗಿದೆ. ಇದರಲ್ಲಿ ಯಾರು ಅನಾಹುತ ಈ ಮತ್ತೆ ಏನ್ ಯಾವ ಥರ ಅನಾಹುತ ಇದು ಗೊತ್ತಿಲ್ಲ. ಈ ಗಾಡಿ ನಂಬರು ನೋಡಿ ಕಾಣ್ತಾ ಇದೆ, K A twenty eight double A three eight six five ಈ ಗಾಡಿ ನಂಬರ್ ಇದೆ. ಇದು ಎಲ್ಲಿಂದ ಬಂದಿದ್ದು, ಎಲ್ಲಿಗೆ ಹೋಗ್ತಾ ಇದ್ದು, ಅದ್ರ ಬಗ್ಗೆ ಮಾಹಿತಿ ನಂಗೆ ನಮಗೆಲ್ಲ ಸಂಪೂರ್ಣ ಮಾಹಿತಿ ಇಲ್ಲ. ಸಂಪೂರ್ಣ ಮಾಹಿತಿ ನೋಡೋಣ ಏನಿದೆ ಅನ್ನೋದ್ರ ಬಗ್ಗೆ ಕೇಳೋಣ. ಆದರೆ ಇದು ಮಾತ್ರ ಮೆಡಿಕಲ್ ಫೀಲ್ಡಿನ ಗಾಡಿ ಕಾಣ್ತಾ ಇದೆ. ಮತ್ತು ಇದರಲ್ಲಿ ಯಾವುದೇ ಕ್ಲೂ ಸಿಗ್ತಿಲ್ಲ ನಮಗೆ ಎಲ್ಲಿಂದ ಅಂತೇಳಿ. ಸ್ವಲ್ಪ ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಇದ್ದರೆ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕೆಂತಂದರೆ ಇಲ್ಲಿ ಇದು ಘಟನೆ ಯಾವಾಗ ಆಗಿದ್ದು ಅನ್ನೋದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ, ಸಂಪೂರ್ಣ ಮಾಹಿತಿ. ನಾವೇನೋ ಇಲ್ಲೇ ಇದೇ ರಸ್ತೆಯಲ್ಲಿ ಹೋಗಿ ಹೋಗುತ್ತಿರುವಂಥ ಸಂದರ್ಭದಲ್ಲಿ ಈ ಒಂದು ನಮಗೆ ಕಾಣ್ತಾ ಇತ್ತು. ಅದನ್ನು ನೋಡಿ ನಾವು ನಿಲ್ಲಿಸಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇವೆ. ಇದೆಲ್ಲ ನೋಡಿದ್ರೆ ಶಾಂಪಲ್ಗಳು ತಗೊಂಡು ಹೋಗೋಂಥ ಗಾಡಿ ಕಾಣ್ತಾ ಇದೆ. ಆದರೆ ಈ ಶಾಂಪಲ್ಗಳು ಎಲ್ಲಿಂದ ಎಲ್ಲಿಗೂ ತೊಗೊಂಡು ಹೋಗ್ತಾ ಇದ್ರು, ಎಲ್ಲಿಗೆ ಹೋಗ್ತಾ ಇತ್ತು ಇದು ಶಾಂಪಲ್ಗಳು, ಯಾವ ಕಡೆಯಿಂದ ಯಾವ ಕಡೆ ಹೋಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ನಿಮ್ಗೆ ಏನಾದರೂ ಮಾಹಿತಿ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕೆ ಮಾಹಿತಿ ಇಲ್ಲ ಅಂತಂದರೆ ಇಲ್ಲಿ ಯಾರೂ ಇಲ್ಲ, ಹಾಗಾಗಿ ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಇಲ್ಲ. ಎಲ್ಲ ಸ್ಪಂಜ್ ಇದೆ, ಭಾಳಷ್ಟು ಇಲ್ಲಿ ಏನೇನೋ ಇದೆ. ಸ್ನೇಹಿತರೆ, ನೀವೆಲ್ಲ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೋಡಿ, ಇದು ಡಿಸ್ಟಿಕ್ ಪೊಲೀಸ್ ಗುಲ್ಬರ್ಗ, ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆದಿದೆ. ನೋಡಿ, ಇದೆಲ್ಲ ಯಾವ ರೀತಿಯಾಗಿದೆ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಯಾನಗುಂದಿ ಹತ್ರ ನಡೆಯುವಂಥ ಘಟನೆ ಇದು. ನೋಡಿ, ಯಾರೋ ಕಳ್ಳತನ ಮಾಡ್ಬೇಕಂತೇಳಿ ತೆಗೆದಿಟ್ಟಿದಂಥ ಟೇಪ್ ರಿಕಾರ್ಡ್ ಸ್ಪೀಕರ್ ತೊಗೊಂಡ್ಬೇಕಾ ತೊಗೊಂಡು ಹೋಗ್ಬೇಕಂತ ಲೆಕ್ಕ ಹಾಕಿದ್ರು. ನಾನು ಬರುವಂತಷ್ಟು ಸಂದರ್ಭದಲ್ಲಿ ಬಿಟ್ಟೋದ್ರು ಅವರು. ಜನ ಏನೇನು ಬಿಡ್ತಾ ಇಲ್ಲ ನೋಡಿ, ಎಂಥ ಜನ ಇದ್ದಾರೆ ನೋಡಿ. ಸ್ನೇಹಿತರೆ, ನಿಮ್ಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದರೆ ಒಂದು ವೇಳೆ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ಸಂಪೂರ್ಣ ಮಾಹಿತಿ ಹಾಕಿ. ನಿಮಗೇನು ಮಾಹಿತಿ ಇದ್ದರೆ ವೀಕ್ಷಕರಿಗೆ. ನೋಡಿ ಯಾವ ರೀತಿ ಸುಟ್ಟು ಕರಕಲಾಗಿದೆ ಇಲ್ಲಿ ನೋಡಿ, ಟೈರ್.
ಸಂಪೂರ್ಣವಾಗಿ ಸುಟ್ಟೋಗಿದೆ ಸ್ನೇಹಿತರೆ, ಏನೇನು ಉಳಿದ ಉಳಿದಿಲ್ಲ ಇದರಲ್ಲಿ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಯಾನಗುಂದಿ ಗ್ರಾಮದ ಹತ್ತಿರ ನಡೆದ ಘಟನೆ ಇದು. ಬಿಜಾಪುರ್ ಹೈದರಾಬಾದ್ ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ನಡೆದಂಥ ಘಟನೆ. ಬಿಜಾಪುರ್ ಹೈದರಾಬಾದ್ ರಾಜ್ಯ ಹೆದ್ದಾರಿಯಲ್ಲಿ ನಡೆದಂಥ ಘಟನೆ ಇದು. ಈ ಘಟನೆಯಲ್ಲಿ ಸುಟ್ಟು ಕರಕಲಾದ ಟೆಂಪೋ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ನೀವೆಲ್ಲ ದೃಶ್ಯಗಳು ನೋಡ್ತಾ ಇದ್ರಲ್ಲ, ಎಲ್ಲ ಸುಟ್ಟು ಕರಕಲಾಗಿದೆ ನೋಡಿ. ಎಲ್ಲ ಮೆಡಿಕಲ್ ಫೀಲ್ಡಿಗೆ ಸಂಬಂಧಿಸಿದಂಥ ವಸ್ತುಗಳು ಕಾಣ್ತಾ ಇದ್ದಾವೆ. ಆದರೆ ಇದು ಯಾವ ಕಡೆಯಿಂದ ಎಲ್ಲಿಂದ ಎಲ್ಲಿಗೆ ಒಯ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಎಲ್ಲ ಮೆಡಿಕಲ್ ಫೀಲ್ಡಿಂದ ಕಾಣ್ತಾ ಇದೆ ಇದರಲ್ಲಿ ನೋಡಿ, ಎಷ್ಟೊಂದಿದೆ ಮೆಡಿಕಲ್ ಫೀಲ್ಡಿಂದು. ಇದೆಲ್ಲ ಶಾಂಪಲ್ಗಳು, ರಕ್ತ ಶಾಂಪಲ್ ಆಗಿರ್ಬೋದು, ಮೂತ್ರ ಶಾಂಪಲ್ ಆಗಿರ್ಬೋದು, ಬೇರೆ ಬೇರೆ ಶಾಂಪಲ್ಗಳು ತೊಗೊಂಡು ಹೋಗ್ತಾರಲ್ಲ, ಆ ರೀತಿ ಕಾಣ್ತಾ ಇದೆ ಇಲ್ಲಿ. ಮೋಸ್ಟ್ಲಿ ಅದೇ ಕಾಣ್ತಾ ಇದೆ. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಮಾಹಿತಿ ಇದ್ರೆ ನಮಗೆ ತಿಳಿಸಿ. ಈ ಶಾಂಪಲ್ಗಳೇ ಕಾಣ್ತಾ ಇದೆ ಎಲ್ಲ. ಡಿಸ್ಟಿಕ್ ಪೊಲೀಸ್ ಗುಲ್ಬರ್ಗ, ಜಿಲ್ಲಾ ಪೊಲೀಸ್ ಗುಲ್ಬರ್ಗ. ಇದು ಗುಲ್ಬರ್ಗ ಜಿಲ್ಲೆಯಲ್ಲಿ ನಡೆದಂಥ ಘಟನೆ. ಸ್ನೇಹಿತರೆ, ಇಲ್ಲಿಗೆ ಲೈವನ್ನು ಎಂಡ್ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೆ ಎಲ್ಲರಿಗೂ ಶುಭ ದಿನ. ನಿಮ್ಗೆ ಏನಾದರೂ ಇದರ ಬಗ್ಗೆ ಮಾಹಿತಿ ಗೊತ್ತಾದರೆ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ.